ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ನಾವು ಒಂದು ವಿಶೇಷ ವಿಷಯದೊಂದಿಗೆ ತಮ್ಮ ಮುಂದೆ ಇದ್ದೇವೆ. ಬಾಯರ್ನವರ ಒಂದು ಪ್ರಾಡಕ್ಟ್ಗಳ ಬಗ್ಗೆ ಆಗಿದೆ. ನಾವು ಮೊದಲೇ ಪ್ರತಿ ವಿಡಿಯೋದಲ್ಲೂ ತಿಳಿಸ್ತಾ ಇರೋ ಹಾಗೆ ಈ ವಿಡಿಯೋದಲ್ಲೂ ತಿಳಿಸೋಕೆ ಇಚ್ಛೆ ಪಡೋದೇನೆಂದ್ರೆ, ನಾವು ಯಾವುದೇ ಪ್ರಾಡಕ್ಟನ್ನು ಎಂಡೋರೈಸ್ ಮಾಡೋದಿಲ್ಲ ಅಥವಾ ಪ್ರಮೋಟ್ ಮಾಡೋ ಉದ್ದೇಶ ನಮಗಿಲ್ಲ ಅನ್ನೋ ಡಿಸ್ಕ್ಲೇಮರ್ ಅನ್ನು ತಿಳಿಸ್ತಾ ಮುಂದುವರಿತೀವಿ. ಬಾಯರ್ನವರ ಒಂದು ಕಾಂಬಿನೇಷನ್ ಪ್ರಾಡಕ್ಟನ್ನು ನಾವು ಇವತ್ತು ಶುಂಠಿಗೆ, ವಿಶೇಷವಾಗಿ ಶುಂಠಿಗೆ 120ರಿಂದ 150 ದಿವಸ ಆಗಿದ್ದ ಕಾಲಘಟ್ಟದಲ್ಲಿ ಕೊಳೆ ಮತ್ತು ಎಲೆ ಚುಕ್ಕಿ ರೋಗ ಎರಡಕ್ಕೂ ಒಂದು ಪರಿಣಾಮಕಾರಿಯಾದ ಪರಿಹಾರ ಕೊಡ್ತಕ್ಕಂಥ ಉತ್ಪನ್ನವನ್ನು ನಾವು ಕಾಂಬಿನೇಷನ್ ಅಲ್ಲಿ ತಂದು ಆ ಉತ್ಪನ್ನ ಹೇಗೆ ಕೆಲಸ ಮಾಡುತ್ತೆ, ಆ ಉತ್ಪನ್ನದ ಅನುಕೂಲತೆಗಳೇನು, ಅದರ ವಿಶೇಷತೆಗಳೇನು ಅನ್ನೋದನ್ನು ನಾವು ತಿಳಿಸ್ತೇವೆ. ಮತ್ತು ಇವತ್ತಿನ ವಿಶೇಷ ಆಗಿದ್ದು ಏನಂತ ಹೇಳಿದ್ರೆ, ಬಾಯರ್ನವ್ರದ್ದೇ ಎರಡು ಪ್ರಾಡಕ್ಟ್ ಅನ್ನ ಕಾಂಬಿನೇಷನ್ ಅನ್ನು ನಾವು ತಂದಿದ್ದೇವೆ. ಮೊದಲನೇ ಪ್ರಾಡಕ್ಟ್ ಬಂದ್ಬಿಟ್ಟು ಎಲೈಟ್, ಎರಡನೇ ಪ್ರಾಡಕ್ಟು Antracol. ತಮ್ಗೆಲ್ಲರಿಗೂ ಈ ಪ್ರಾಡಕ್ಟ್ಗಳು ಸಾಕಷ್ಟು ಚಿರಪರಿಚಿತ ಅಂತ ನಾನು ಅನ್ಕೊಳ್ತೇನೆ ಗೆಳೆಯರೆ. ಆದರೆ ಸೂಕ್ಷ್ಮವಾಗಿ ವಿಶೇಷವಾದ ವಿಷಯಗಳನ್ನು ತಿಳ್ಕೊಂಡು ಮತ್ತು ಇದನ್ನ ಸರಿಯಾಗಿ ಪ್ರಮಾಣದಲ್ಲಿ ಸರಿಯಾದ ನಿಗದಿತ ಅವಧಿಗೆ ಬಳಸೋದ್ರಿಂದ ಹೇಗೆ ನಾವು ಅನುಕೂಲ ಪಡ್ಕೋಬಹುದು ಅನ್ನೋದನ್ನ ನಾವು ತಿಳ್ಕೊಳ್ಳೋಕೆ ಇವತ್ತು ಬಂದಿದ್ದೀವಿ. ಎಲೆ ಚುಕ್ಕಿ ಮತ್ತೆ ಶುಂಠಿಯಲ್ಲಿ ಕೊಳೆ ರೋಗ ಮತ್ತೆ ಎಲೆ ಚುಕ್ಕಿ ಅನ್ನೋದು ನಮಗೆ ಎರಡು ಮಹಾಮಾರಿಗಳು. ಇವೆರಡನ್ನ ನಾವು ಪರಿಣಾಮಕಾರಿಯಾಗಿ ನಿಯಂತ್ರಣ ಮಾಡಿದ್ರೆ ಅತ್ಯುತ್ತಮ ಮಟ್ಟದ ಇಳುವರಿಯನ್ನು ನಾವು ಪಡಿಬಹುದು. ಇವೆರಡನ್ನೂ ನಿಯಂತ್ರಣ ಮಾಡಲಿಕ್ಕೆ ಒಂದೇ ಕಾಂಬಿನೇಷನ್ ಇಂದ ಸಾಧ್ಯವಾದಾಗ ನಮಗೆ ಖರ್ಚು ಅತ್ಯಂತ ಕಡಿಮೆ ಆಗುತ್ತೆ. ಶುಂಠಿನಲ್ಲಿ ಖರ್ಚು ಕಡಿಮೆ ಮಾಡಬೇಕು, ಖರ್ಚು ಕಡಿಮೆ ಮಾಡಬೇಕು ಅನ್ನೋದೇ ನಮ್ಮ ಪ್ರತಿ ವಿಡಿಯೋದ ಮೂಲ ಉದ್ದೇಶ ಇದೆ. ಖರ್ಚು ಕಡಿಮೆ ಮಾಡೋದ್ರ ಜೊತೆ ಜೊತೆಗೆ ಕಡಿಮೆ ಖರ್ಚಿನಲ್ಲಿ ಗುಣಮಟ್ಟದ ಔಷಧೋಪಚಾರಗಳನ್ನು ನಾವು ಶುಂಠಿ ಬೆಳೆಗೆ ಮಾಡಿ ಆ ಮೂಲಕ ಅತ್ಯುನ್ನತ ಗುಣಮಟ್ಟದ ಉತ್ಪಾದನೆಯನ್ನ, ಪ್ರಾಡಕ್ಟನ್ನು ನಾವು ಪಡಿಬೇಕು ಮತ್ತು ಒಳ್ಳೆ ಬೆಲೆ ಆ ಮೂಲಕ ಅದಕ್ಕೆ ಸಿಗಬೇಕು ಅನ್ನೋದು ನಮ್ಮ ಆಶಯ. ಇದನ್ನ ಮುಂದುವರಿಸಿ ನಾವು ಹೋಗೋದಾದ್ರೆ ಇವಾಗ ನಾವು ಅಲೈಟು ಮತ್ತೆ Antracol ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅಲೈಟು ನಮಗೆ ಶುಂಠಿ ಕೊಳೆ ರೋಗಕ್ಕೆ ರಾಮಬಾಣ ಆಗಿ ಕೆಲಸ ಮಾಡುತ್ತೆ, ವಿಶೇಷವಾಗಿ ಓಮಿಸೈಡ್ಸ್ ಮತ್ತೆ ಫಂಗಸ್ಗೆ ಸಂಬಂಧಪಟ್ಟ ಹಾಗೆ. Antracol ಏನಿದೆ, ಇದು ನಮಗೆ ಫಂಗಸ್ಗೆ ಸಾಕಷ್ಟು ಎಲ್ಲ ರೀತಿಯ ಬ್ರಾಡ್ ಸ್ಪೆಕ್ಟ್ರಮ್ ಫಂಗಸ್ಗೆ ಕೆಲಸ ಮಾಡುತ್ತೆ. ವಿಶೇಷವಾಗಿ ಎಲೆ ಚುಕ್ಕೆ ಮೇಲೆ ಇದು ಮಾರಕ ದಾಳಿಯನ್ನು ಮಾಡಿ ನಮಗೆ ಎಲೆ ಚುಕ್ಕೆಯಿಂದ ಸಂಪೂರ್ಣ ರಕ್ಷಣೆಯನ್ನು ಕೊಡುತ್ತೆ ಸ್ನೇಹಿತರೆ. ಇದರದ್ದು ಕೆಮಿಕಲ್ ಕಾಂಪೋಸಿಷನ್ಸ್ ಬಂದ್ರೆ ಅಲೈಟು ಫೋಸ್ಟಲ್ ಅಲ್ಯೂಮಿನಿಯಂ ಇದೆ, 80% ವೆಟಬಲ್ ಪೌಡರ್ ಫಾರ್ಮಲ್ಲಿ ಇದೆ. ಇವೆರಡನ್ನು ಪೌಡರ್ ಫಾರ್ಮಲ್ಲಿ ಇರ್ತಕ್ಕಂಥ ಔಷಧಿಗಳು ವೆಟಬಲ್ ಪೌಡರ್ ಫಾರ್ಮೆಟ್ ಅಲ್ಲಿ ಇದೆ. ಇದರಲ್ಲಿ ಫೋಸ್ಟೈಲ್ ಅಲ್ಯೂಮಿನಿಯಂ ಇದೆ. ಮತ್ತು Antracol ಅಲ್ಲಿ ನಾವು ತಗೊಂಡಾಗ ಪ್ರೋಪಿನೆಬ್ 70% ಅದು ಸಹಿತ ವೆಟಬಲ್ ಫಾರ್ಮೆಟ್ ಅಲ್ಲಿ ಇದೆ. Antracol ಅಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಜಿಂಕಿನ ಮೂಲಧಾತುಗಳಿದೆ. ಹಾಗಾಗಿ ನಾವು Antracol ಅನ್ನ ನಮ್ಮ ಬೆಳೆಗೆ ಸಿಂಪರಣೆ ಮಾಡಿದಾಗ 1ರಿಂದ 2 ದಿವಸದಲ್ಲಿ ನಮಗೆ ಗಮನಾರ್ಹ ಬದಲಾವಣೆ ನಮ್ಮ ಬೆಳೆಯಲ್ಲಿ ಕಾಣುತ್ತೆ. ನಮ್ಮ ಬೆಳೆ ಹಚ್ಚ ಹಸಿರಿನಿಂದ ನಳನಳಿಸೋಕೆ ಶುರು ಆಗುತ್ತೆ ಸ್ನೇಹಿತರೆ.
ಎರಡು ರೋಗ, ಶುಂಠಿ ಕೊಳೆ ಮತ್ತು ಶುಂಠಿಯ ಎಲೆ ಚುಕ್ಕಿಯನ್ನ ನಾವು ಎರಡನ್ನೂ ಒಂದು ಕಾಂಬಿನೇಷನ್ ಇಂದ ನಾವು ಹತೋಟಿಗೆ ತರ್ಬೋದು ಅಂತ ಆದ್ರೆ ಅದು ತುಂಬಾನೇ ದೊಡ್ಡ ನಮಗೆ ಪರಿಣಾಮವನ್ನ ಬೀರತ್ತೆ ನಮ್ಮ ಶುಂಠಿ ಬೆಳೆಯಲ್ಲಿ ಗೆಳೆಯರೆ. ಇವೆರಡನ್ನು ನಾವು ಪ್ರಿವೆಂಟಿವ್ ಆಗಿ, ಮೇಜರ್ ಆಗಿ, ಮುಖ್ಯವಾಗಿ ಪ್ರಿವೆಂಟಿವ್ ಆಗಿ ಬಳಸಬೇಕು. ಜೊತೆ ಜೊತೆಗೆ ಇದು ಕ್ಯೂರೇಟಿವ್ ಆಗಿ ಸಹಿತ ಕೆಲಸ ಮಾಡುತ್ತೆ ಸ್ನೇಹಿತರೆ. ಈ ಹಂತದಲ್ಲಿ 120ರಿಂದ 150ನೇ ದಿವಸದ ಹಂತದಲ್ಲಿ ಇದು ತುಂಬಾನೇ ಪರಿಣಾಮಕಾರಿಯಾಗಿ ಖಂಡಿತವಾಗ್ಲೂ ಕೆಲಸ ಮಾಡುತ್ತೆ. ಮೋಡ್ ಆಫ್ ಆಕ್ಷನ್ ಹೇಗೆ ಅಂತ ನಾವು ತಿಳ್ಕೊಳ್ಳೋಣ. ದಯವಿಟ್ಟು ಕ್ಷಮಿಸಿ. ಅಲೇಟ್ ಏನಿದೆ ನಮ್ಗೆ, ಇದು ಒಂದು ಸಿಸ್ಟಮ್ಯಾಟಿಕ್ ಫಂಗಿಸೈಡ್ ಆಗಿದೆ. ಸಿಸ್ಟಮ್ಯಾಟಿಕ್ ಫಂಗಿಸೈಡ್ ಆಗಿದೆ. ಸಿಸ್ಟಮ್ಯಾಟಿಕ್ ಫಂಗಿಸೈಡ್ ಜೊತೆ ಜೊತೆಗೆ ಇದು ಝೈಲೋಮ್ ಎಫೆಕ್ಟ್ ಹೊಂದಿದೆ ಗೆಳೆಯರೆ. ಝೈಲೋಮ್ ಎಫೆಕ್ಟ್ ಏನಿದೆ ಯಾವುದೇ ಫಂಗಿಸೈಡ್ ಅಲ್ಲಿ ವಿಶೇಷವಾದ ಒಂದು ತಂತ್ರಜ್ಞಾನ ಆಗಿದೆ. ಇದು ಹೇಗೆ ಅಂತ ಹೇಳಿದ್ರೆ, ನಮಗೆ ಪೋಲಿಯರ್ ಸ್ಪ್ರೇ ಮಾಡಿದಾಗ ಅಥವಾ ಡ್ರೆಂಚಿಂಗ್ ಮಾಡಿದಾಗ ನಾವೇನ್ ಮಾಡಿದ್ರು ಸಹಿತ ಬೇರ್ನಿಂದ ಮೇಲೆ ಸಸ್ಯ ತನಕ, ಕಾಂಡದ ಮುಖಾಂತರ ಸಸ್ಯ ತನಕ ನಾವು ಮತ್ತೆ ಪೋಲಿಯರ್ ಸ್ಪ್ರೇ ಮಾಡಿದಾಗ ಸಸ್ಯದಿಂದ ಕಾಂಡ ಸೇರ್ಕೊಂಡ ಹಾಗೆ ಬೇರಿನ ಮುಖಾಂತರ, ಅಂದ್ರೆ ಸಸ್ಯದ ನಮ್ಮ ಶುಂಠಿಯ ಏನಿದೆ ಸಂಪೂರ್ಣ ಭಾಗಕ್ಕೆ ಇದು ಸಿಸ್ಟಮ್ಯಾಟಿಕ್ ಆಗಿ ಆವರಿಸ್ಕೊಳ್ಳುತ್ತೆ. ಆ ಮೂಲಕ ನಮಗೆ ರೋಗದಿಂದ ಒಂದು ಉತ್ತಮವಾದ ರಕ್ಷಣೆ ಕೊಡುತ್ತೆ. ಇದು ನಮ್ಮ ಎಲೇಟ್ನ ಮೋಡ್ ಆಫ್ ಆಕ್ಷನ್ ಆಯಿತು. ಇನ್ನು ನಮ್ಮ Antracol ಏನಿದೆ, Antracol ಇದು ಒಂದು ಕಾಂಟ್ಯಾಕ್ಟ್ ಮತ್ತು ಸಿಸ್ಟಮ್ಯಾಟಿಕ್ ಎರಡು ಗುಣಗಳನ್ನು ಹೊಂದಿರತಕ್ಕಂಥ ಒಂದು ಫಂಗಿಸೈಡ್ ಆಗಿದೆ. ಕಾಂಟ್ಯಾಕ್ಟ್ ಮತ್ತು ಸಿಸ್ಟಮ್ಯಾಟಿಕ್ ಎರಡೂ ಇರ್ತದೆ. ಜೊತೆಗೆ ಇದರಲ್ಲಿ ನಮಗೆ ಒಂದು ಪ್ರಮಾಣದಲ್ಲಿ ಜಿಂಕ್ ಇದೆ ಅನ್ನೋ ವಿಷಯನ ನಾವಾಗಲೇ ತಿಳ್ಕೊಂಡಿದ್ವಿ ಗೆಳೆಯರೆ. ಇದು ಮಲ್ಟಿಸೈಟ್ ಆಕ್ಷನ್ ಹೊಂದಿರತಕ್ಕಂಥ ಒಂದು ಫಂಗಿಸೈಡ್ ಆಗಿದೆ ಗೆಳೆಯರೆ. ಇದು ನಮಗೆ ಮೋಡ್ ಆಫ್ ಆಕ್ಷನ್ ಬಗ್ಗೆ ಇಲ್ಲಿ ತನಕ ತಿಳ್ಕೊಂಡ್ವಿ. ಈಗ ಬಂದು ನಾವು ಇದನ್ನ ಯಾವ್ಯಾವ ಬೆಳೆಗಳಲ್ಲಿ ಉಪಯೋಗಿಸ್ಬೋದು ಅಂತ ನಾವು ತಿಳ್ಕೊಳ್ಳೋಣ ಗೆಳೆಯರೆ. ಇವತ್ತು ನಾವು ಚರ್ಚೆನೆ ಶುಂಠಿ ಮೇಲೆ ಮಾಡ್ತಾ ಇದ್ದೀವಿ. ಆಬ್ವಿಯಸ್ ಆಗಿ ನಾವು ಇದನ್ನ ಶುಂಠಿನಲ್ಲಿ ಬಳಸ್ಬೋದು. ಶುಂಠಿ ಅಷ್ಟೇ ಅಲ್ಲದೇನೆ ಟೊಮೊಟೊ, ಮೆಣಸಿನಕಾಯಿ, ಆಲೂಗಡ್ಡೆ, ಇತರೆ ಹಲವಾರು ತರಕಾರಿ ಬೆಳೆಗಳಲ್ಲಿ ನಾವು ಇದನ್ನ ಬಳಸ್ಬೋದು. ಟಾರ್ಗೆಟ್ ಕ್ರಾಪ್ಸ್ ಅಂತ ಏನು ಹೇಳ್ತೀವಿ, ಯಾವ ಬೆಳೆಯಲ್ಲಿ ಬಳಸ್ಬೋದು ಅನ್ನೋದು ಇದಿದೆ. ನಾವು ಇವತ್ತು ವಿಶೇಷವಾಗಿ ಶುಂಠಿ ಬಗ್ಗೆ ಚರ್ಚೆ ಮಾಡ್ತೀವಿ. ನಾವು ಶುಂಠಿ ಬಗ್ಗೆನೇ ಹೆಚ್ಚಿನ ಗಮನ ಕೊಡೋಣ ಗೆಳೆಯರೆ. ಮತ್ತು ಇದರ ಡೋಸ್ ಮತ್ತೆ ರೇಟ್ ಬಗ್ಗೆ ನಾವು ತಿಳ್ಕೊಬೇಕಾಗತ್ತೆ. ಇದು ಮಿತವ್ಯಯಿ ಹೌದಾ ಅಲ್ವಾ, ಉತ್ತಮ ಗುಣಮಟ್ಟ ಮತ್ತು ನಮ್ಮ ಯೋಗ್ಯ ಬೆಲೆ ಅನ್ನೋ ಏನು ಧ್ಯೇಯ ವಾಕ್ಯ ಇದೆ ಅದನ್ನ ಇದು ಮೀಟ್ ಮಾಡುತ್ತೆ. ಹೇಗೆ ಹೇಗೆ ಅಂತ ಹೇಳಿದ್ರೆ, ನಮಗೆ ಅಲೇಟಿನ್ ಡೋಸ್ ಬಂದ್ಬಿಟ್ಟು 2 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ, Antracol ಸಹಿತ 2 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ನಾವು ಉಪಯೋಗಿಸ್ಬೇಕಾಗತ್ತೆ ಗೆಳೆಯರೆ.
ಲಕ್ಷಣಗಳಿಗೆ ಆಧಾರಿತವಾಗಿ 2 ಗ್ರಾಮ್ ಲೆಕ್ಕದಲ್ಲಿ ಆದ್ರೆ 200 ಲೀಟರ್ ಬ್ಯಾರಲ್ಗೆ 400 ಗ್ರಾಮ್ ಬೇಕಾಗತ್ತೆ. ಇನ್ನು ಸ್ವಲ್ಪ ನಾವು ಹೆಚ್ಚಿಗೆ ಮುಂದುವರೆದ್ರೂ ಪರವಾಗಿಲ್ಲ ಅನ್ನೋ ಹಾಗಿದ್ರೆ ಅರ್ಧ ಅರ್ಧ ಕೆಜಿಯನ್ನು ನಾವು 220 ಲೀಟರ್ ಡ್ರಮ್ ಕೆಲವು 220 ಲೀಟರ್ದಿದೆ, ಅದಕ್ಕೆ ನಾವು ಅರ್ಧ ಕೆಜಿ ಪ್ರತಿ ಬ್ಯಾರಲ್ ಹಾಗೆ ನಾವು ಉಪಯೋಗಿಸ್ಕೋಬಹುದು. ಎರಡನ್ನು ಅರ್ಧ ಅರ್ಧ ಕೆಜಿ ಉಪಯೋಗಿಸ್ಕೋಬಹುದು. ಈಗ ಎರಡನ್ನು ಒಂದು ಬ್ಯಾರಲ್ಗೆ ಅರ್ಧ ಕೆಜಿ ನಾವು ಉಪಯೋಗಿಸ್ತಾ ಇರುವಾಗ 500 ಗ್ರಾಮ್ನಷ್ಟು ಉಪಯೋಗಿಸ್ತೇವೆ. ಈಗ ನಾವು ಬೆಲೆನೂ ಸಹಿತ 500 ಗ್ರಾಮ್ಗೆ ಸೀಮಿತವಾಗಿ ತಿಳಿದುಕೊಳ್ಳೋಣ. ನಮಗೆ ಎಲಿಯಟ್ ಏನಿದೆ 1200ರಿಂದ 1400 ರೂಪಾಯಿ ತನಕ ಸಿಗ್ತಾ ಇದೆ ಮಾರ್ಕೆಟಲ್ಲಿ. ಮಾರ್ಕೆಟಲ್ಲಿ ಬೆಲೆಯ ವ್ಯತ್ಯಾಸ ಸಹಜವಾಗಿದೆ, ಅದು ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ನೀವು ಬೇರೆ ಬೇರೆ ಪ್ರದೇಶದಲ್ಲಿ, ಬೇರೆ ಬೇರೆ ಡೀಲರ್ಗಳಲ್ಲಿ, ಬೇರೆ ಬೇರೆ ಆಗ್ರೋ, ಬೇರೆ ಬೇರೆ ಕೀಟನಾಶಕ ಗೊಬ್ಬರ ಮಾರಾಟಗಾರರಲ್ಲಿ ಹೋದಾಗ ಬೆಲೆಗಳಲ್ಲಿ ವ್ಯತ್ಯಾಸಗಳಿವೆ. ಅದು ನಿಮ್ಗೆ ಎಲ್ಲಿ ಅನುಕೂಲ ಆಗುತ್ತೆ, ಎಲ್ಲಿ ಕಡಿಮೆಗೆ ಸಿಗುತ್ತೆ ಅದನ್ನು ನೀವು ಖರೀದಿಸಬಹುದು. ಸಹಜವಾಗಿ 1200ರಿಂದ 1400 ತನಕ ಅರ್ಧ ಕೆಜಿ ಎಲಿಯಟ್ ಬೆಲೆ ಇದೆ. ಮತ್ತು Antracol ಏನಿದೆ, Antracol 500 ಗ್ರಾಮ್ ಅರ್ಧ ಕೆಜಿಯ ಬೆಲೆ ನಿಮಗೆ 350ರಿಂದ 400 ರೂಪಾಯಿ ತನಕ ಇದೆ ಸ್ನೇಹಿತರೆ. ಇದಕ್ಕೂ ಅದೇ ಲೆಕ್ಕಾಚಾರ ಬೇರೆ ಬೇರೆ ಅಗ್ರೋ ಸೆಂಟರ್ಗಳಲ್ಲಿ ಅಥವಾ ಬೇರೆ ಬೇರೆ ಊರುಗಳಲ್ಲಿ ಅಥವಾ ಬೇರೆ ಬೇರೆ ಪ್ರದೇಶಗಳಲ್ಲಿ ವ್ಯತ್ಯಾಸ ಬೆಲೆಯಲ್ಲಿ ಸ್ವಲ್ಪ ಇದೆ. 350ರಿಂದ 400 ರೂಪಾಯಿ ಸಿಗುತ್ತೆ. ಒಟ್ಟಾರೆಯಾಗಿ ನಾವು ಇದರದ್ದು ನಾವು ಲೆಕ್ಕ ಹಾಕಿದಾಗ ನಮಗೆ 200 ಲೀಟರ್ನ ಒಂದು ಡ್ರಮ್ಗೆ, ಒಂದು ಬ್ಯಾರಲ್ಗೆ ಇದು ನಮಗೆ 1500 ರೂಪಾಯಿಯಷ್ಟು ನಮಗೆ ಅಂದಾಜು ಖರ್ಚಾಗತ್ತೆ. ಖರ್ಚಿನ ವಿಷಯ ಬಂದಿದ್ದು ವಿಶೇಷವಾಗಿ ನಮಗೆ ಶುಂಠಿನಲ್ಲಿ ಖರ್ಚನ್ನು ಕಡಿಮೆ ಮಾಡಬೇಕು ಅನ್ನೋದು ಗಮನ ಕೊಡ್ತಾ ಇದ್ದೀವಿ. ಇದು 1500 ರೂಪಾಯಿ ಪ್ರತಿ ಬ್ಯಾರಲ್ಗೆ ನಮಗೆ ಖರ್ಚು ಬೀಳುತ್ತೆ. ಪ್ರತಿ ಬ್ಯಾರಲ್ಗೆ 1500 ರೂಪಾಯಿ ಅಷ್ಟು ಖರ್ಚು ಬೀಳುತ್ತೆ. 1500 ರೂಪಾಯಿ ಅಷ್ಟು ಪ್ರತಿ ಬ್ಯಾರಲ್ಗೆ ಖರ್ಚು ಬೀಳೋದು. ಮತ್ತು ಇದನ್ನು ನಾವು 10ರಿಂದ 15 ದಿವಸ ಅಂತರಗಳಲ್ಲಿ 2 ಬಾರಿ ಇದನ್ನು ನಾವು ಸ್ಪ್ರೇ ಮಾಡಬೇಕು ಸ್ನೇಹಿತರೆ. ಇದು ವಿಶೇಷವಾಗಿ ನಮಗೆ 1500 ರೂಪಾಯಿಗಳಷ್ಟು ಖರ್ಚು ಬಂದರೂ ಸಹಿತ ವಿಶೇಷವಾಗಿ ಶುಂಠಿಯ ಕೊಳೆ ರೋಗ, ಶುಂಠಿಯ ಎಲೆ ಚುಕ್ಕೆ ಇವೆರಡರ ಮೇಲೂ ನಮಗೆ ಪರಿಣಾಮಕಾರಿ ಕೆಲಸ ಮಾಡಿ ನಮ್ಮ ಬೆಳೆಗೆ ರಕ್ಷಣೆ ಕೊಡೋದ್ರಿಂದ 1500 ರೂಪಾಯಿ ಒಂದು ಬ್ಯಾರಲ್ಗೆ ನಿಮಗೆ ಅಂತ ದೊಡ್ಡ ದೊಡ್ಡ ಮೊತ್ತ ಅಲ್ಲ ಅಂತ ನಾನು ಭಾವಿಸ್ತೇನೆ. ಯಾಕಂತ ಹೇಳಿದ್ರೆ ಇವತ್ತು ಕಳೆದ ವರ್ಷದಲ್ಲಿ ವಿಶೇಷವಾಗಿ ಶುಂಠಿಗೆ ಸಾಕಷ್ಟು ಬೆಲೆ ಬಂದ ಕಾಲಘಟ್ಟದಲ್ಲಿ ಒಂದು 200 ಲೀಟರ್ ಬ್ಯಾರಲ್ನ ಒಂದು ಡ್ರಮ್ಗೆ 2500, 3000, 5, 6 ಔಷಧಿಗಳು, ಫಂಗಿಸೈಡು, ಫೆಸ್ಟಿಸೈಡು, ಹಾರ್ಮೋನ್ಸು, ಪ್ರೊಮೋಟರ್ಗಳು ಏನೇನೇನೋ ಮಿಕ್ಸ್ ಮಾಡಿ ನಾವು ಸ್ಪ್ರೇ ಮಾಡ್ತಿರೋದು ನೋಡಿದ್ದೀವಿ. ಆ ಮೂಲಕ ನಾವು ಖರ್ಚು ಯಥೇಚ್ಛವಾಗಿ ಆಗ್ತಾ ಇದೆ. ಅದನ್ನು ನಾವು ಕಂಟ್ರೋಲ್ ಮಾಡಬೇಕು. ಕಂಟ್ರೋಲ್ ಮಾಡೋದ್ರ ಮೂಲಕ ನಮ್ಮ ಆದಾಯನ ನಾವು ಖರ್ಚು ಕಮ್ಮಿ ಮಾಡಿಕೊಂಡ್ರೆ ಆದಾಯನ ಹೆಚ್ಚಿಸ್ಕೊಂಡಂಗೆ ಅಂತ ನಾವು ಈ ಮೂಲಕ ನಿಮಗೆ ನಾನು ತಿಳಿಯೋದಕ್ಕೆ ಬಯಸ್ತೇನೆ ಸ್ನೇಹಿತರೆ. ಮತ್ತು ಇದರ ರೈನ್ ಫಾಸ್ಟಿಂಗು ರೆಸಿಡಿಯಲ್ ಬಂದ್ಬಿಟ್ಟು ಸಹಜವಾಗಿ 1 ಗಂಟೆದ ರೈನ್ ಫಾಸ್ಟಿಂಗ್ ಇದೆ. ನೀವು ಹೊಡೆದು 1 ಗಂಟೆ ನಂತರ ಮಳೆ ಬಂದರೆ ಅಂಥದ್ದೇನು ದೊಡ್ಡ ಪರಿಣಾಮ ಆಗೋದಿಲ್ಲ, 100% ಇದು ಕೆಲಸ ಮಾಡುತ್ತೆ. ರೆಸಿಡಿಯಲ್ ನಮಗೆ 8ರಿಂದ 10 ದಿವಸ, 15 ದಿವಸದ ಅಂತರ ಏನು ಹೇಳಿದ್ದೀನಿ ಅದೇ ಅದು ಅದರ ರೆಸಿಡಿಯಲ್ ಪೀರಿಯಡ್ ಆಗಿದೆ ಸ್ನೇಹಿತರೆ.
ಪ್ರತಿ ಸಂಚಿಕೆಯಲ್ಲಿರೋ ಹಾಗೆ ಇವತ್ತಿನ ಸೂಪರ್ ಮಿನಿಟಲ್ಲಿ ನಾವು ಅಲೇಟ್ ಮತ್ತು Antracol ಬಗ್ಗೆ ವಿಶೇಷವಾಗಿ ತಿಳ್ಕೊಳ್ಳೋಣ. ಇವತ್ತಿನ ಸೂಪರ್ ಮಿನಿಟಲ್ಲಿ ಅಲೇಟ್ ಮತ್ತು Antracol ನಮಗೆ ಕೊಳೆ ರೋಗ ಮತ್ತು ಎಲೆ ಚುಕ್ಕ ಎರಡಕ್ಕೂ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಅಲೇಟ್ ಏನಿದೆ, ಮೆಟಬಾಲಿಕಲ್ ಸೆಲ್ಸ್ ಏನಿದೆ, ಅದನ್ನು ನಾವು ಅಲೇಟ್ ಉಪಯೋಗಿಸೋದ್ರಿಂದ ಫಂಗಸ್ಸಿನ ಮೆಟಬಾಲಿಕ್ ಸೆಲ್ಲನ್ನು ಕಿಲ್ ಮಾಡೋದ್ರ ಮೂಲಕ ನಮಗೆ ಅದು ಬೆಳೆಯಲ್ಲಿ ಕೊಳೆ ರೋಗದಿಂದ ರಕ್ಷಣೆ ಕೊಡುತ್ತೆ. ವಿಶೇಷವಾಗಿ ಓಮಿಸೈಟ್ಸ್, ಪೈಟೋಪ್ತರಾ ಮತ್ತು PTM root rot ಏನಿದೆ, ಇದೆಲ್ಲದರಿಂದ ನಮಗೆ ಇದಕ್ಕೆ ರಕ್ಷಣೆ ಸಿಗುತ್ತೆ. ಇನ್ನು Antracol ವಿಷಯಕ್ಕೆ ಬಂದರೆ, Antracol ಮಲ್ಟಿಸೈಟ್ ಫಂಗಿಸೈಡ್ ಆಗಿದ್ದು, ಇದು ಫಂಗಸನ್ನು ಪಾಪ್ಯುಲೇಷನ್ ಮೇಲೆ ನೇರ ನೇರವಾಗಿ ದಾಳಿ ಮಾಡುತ್ತೆ. ಇದು ನರ್ವಸ್ ಸಿಸ್ಟಮ್ ಮೇಲೆ ದಾಳಿ ಮಾಡೋದ್ರಿಂದ ನಮಗೆ, ಕ್ಷಮಿಸಿ, ಫಂಗಸ್ಸಿನ ನರ್ವಸ್ ಸಿಸ್ಟಮ್ ಮೇಲೆ ಡ್ಯಾಮೇಜ್ ಮಾಡಿ, ಇದು ಸೆಲ್ಲನ್ನು, ಸೆಲ್ ಮೆಂಬ್ರೇನು ಮತ್ತು ನರ್ವಸ್ ಸಿಸ್ಟಮ್ ಮೇಲೆ ಡ್ಯಾಮೇಜ್ ಮಾಡಿ ಫಂಗಸ್ ನಾಶ ಆಗಾಗೆ ನೋಡ್ಕೊಳ್ಳುತ್ತೆ ಗೆಳೆಯರೆ. ಇದು ಬಂದು ಓಮಿಸೈಟ್ಸ್ನ ಪ್ಯಾಥೋಜನ್ನು ಲೇಟ್ ಬ್ಲೇಟು, ಅರ್ಲಿ ಬ್ಲೇಟು ಮತ್ತು ಎಲೆ ಚುಕ್ಕಿಗೆ ವಿಶೇಷವಾಗಿ ನಮಗೆ ಕೆಲಸ ಮಾಡಿ ಉತ್ತಮ ರೀತಿಯ ಪರಿಣಾಮವನ್ನು ಕೊಟ್ಟು ರೋಗ ನಿರ್ವಹಣೆಯಲ್ಲಿ ಮಹತ್ವದ ಪಾತ್ರ ವಹಿಸುತ್ತೆ. ಇದಕ್ಕೆ ಇನ್ನೊಂದು ವಿಶೇಷ ಸೂಚನೆ, ಇದನ್ನ ದಯವಿಟ್ಟು ರೈತರು ನೋಟ್ ಮಾಡ್ಕೋಬೇಕು, ಗಮನಿಸಬೇಕು. ಅಲಿಯೇಟ್ ಮತ್ತು ಆಂಟ್ರೋಕಾಲ್ನ ನಾವು ಸಿಂಪರಣೆ ಮಾಡಿದಾಗ ಯಾವುದೇ ಕಾರಣಕ್ಕೂ ಕಾಪರ್ ಬೇಸ್ ಇರ್ತಕ್ಕಂಥ ಯಾವುದೇ ನ್ಯೂಟ್ರಿಯೆಂಟ್, ಫಂಗಿಸೈಡ್ ಅಥವಾ ಪೆಸ್ಟಿಸೈಡನ್ನು ನೇರ ನೇರವಾಗಿ COC, ಕೋಸೈಡ್ ಮತ್ತು ಕಾಪರ್ ಸಲ್ಫೇಟನ್ನು ನಾವು ಬಳಸಲೇಬಾರ್ದು. ಸಲ್ಫರನ್ನು ಸಹಿತ ಇದಕ್ಕೆ ನಾವು ಬಳಸಬಾರ್ದು. ಯಾಕಂತ ಹೇಳಿದ್ರೆ ಅದು ಇದರ ಜೊತೆಗೆ ರಿಯಾಕ್ಟ್ ಆಗಿ ನಮ್ಮ ಎಲೆಗಳ ಮೇಲೆ ಸ್ಟಾರ್ಚ್ ಆಗಿ, ಬೆಳೆಯ ಕಾಂಡದ ಮೇಲೆ ಸ್ಟಾರ್ಚ್ ಆಗಿ ಹಾನಿಗೊಳಪಡುತ್ತೆ ಅನ್ನೋದನ್ನು ನಾವು ಪ್ರೂವ್ ಆಗಿದೆ, ಗಮನಿಸಿದ್ದೇವೆ. ಕನಿಷ್ಠ 5 ದಿನಗಳ ಅಂತರನ ಇದರಲ್ಲಿ ಇಟ್ಟುಕೊಂಡು ಉತ್ತಮ ಪರಿಣಾಮಗಳನ್ನು ನಾವು ಪಡ್ಕೋಬಹುದು. ಇಷ್ಟೆಲ್ಲ ವಿಷಯಗಳನ್ನು ತಮಗೆ ತಿಳಿಸ್ಕೊಡೋದಕ್ಕೆ ಇವತ್ತು ಅನುಕೂಲ ಆಗಿದ್ದಕ್ಕೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ಈ ಎಲ್ಲ ವಿಷಯಗಳು ತಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಮ್ಮ ಚಾನಲನ್ನು ಹೆಚ್ಚೆಚ್ಚು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದ್ರ ಮೂಲಕ ನಮ್ಮ ಪ್ರತಿ ವಿಡಿಯೋನು ತಮ್ಮ ತನಕ ತಲುಪೋ ಹಾಗೆ ತಾವು ಗಮನ ವಹಿಸಿ ಅಂತ ಹೇಳ್ತಾ, ನಿಮ್ಮ ಕೃಷ್ಣ, Krishi with Krishna ಚಾನಲಿಂದ ಸೈನಿಂಗ್ ಆಫ್ ಗೆಳೆಯರೆ. ನಮಸ್ಕಾರ.